ಮೋದೀಜಿ ಹುಟ್ಟುಹಬ್ಬದ ಹಿನ್ನೆಲೆ ಕುರುಟಹಳ್ಳಿಯಲ್ಲಿ ಸ್ವಚ್ಛತಾ ಅಭಿಯಾನ. ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಕುರುಟಹಳ್ಳಿ ಗ್ರಾಮದಲ್ಲಿ ಇರುವ ಶ್ರೀ ಸಾಯಿಬಾಬಾ ಮಂದಿರದ ಸುತ್ತಮುತ್ತ ಸ್ವಚ್ಛತಾ ಕಾರ್ಯಕ್ರಮ ಹಾಗೂ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಆಯೋಜಕರಾದ ಕುರುಟಹಳ್ಳಿ ಡಾಬಾ ಮಂಜುನಾಥ್, ಬಿಜೆಪಿ ಮುಖಂಡರಾದ ನಾ ಶಂಕರ್, ಬ್ಯಾಲಹಳ್ಳಿ ಆಂಜನೇಯ ರೆಡ್ಡಿ, ವಿನೋದ್ ಕುಮಾರ್, ಕೋಟಗಲ್ ಪ್ರದೀಪ್, ಎನ್ಎಸ್ಆರ್ ಶ್ರೀನಿವಾಸ್, ಸದಾಶಿವ ರೆಡ್ಡಿ, ಮಾಡಿಕೆರೆ ಅರುಣ್ ಕುಮಾರ್, ಮೂರ್ತಿ, ಅಜಯ್, ಶ್ರೀರಾಮರೆಡ್ಡಿ, ಶ್ರೀಧರ್, ನವೀನ್ ಕುಮಾರ್, ನಾಗೇಶ್, ವೀರಭದ್ರಪ್ಪ, ನಂಜುಂಡಪ್ಪ, ಮಿಥುನ್, ರಾಮ್ ಚರಣ್, ಶ್ರೀನಿವಾಸ್, ಚಂದ್ರ, ಮುರುಳಿ, ವೇಣು ಹಾಗೂ ಕುರುಟಹಳ್ಳಿ ಗ್ರಾಮಸ್ಥರು ಹಾಗೂ ನರೇಂದ್ರ ಮೋದಿಜಿ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಜೊತೆಗೆ ಮೋದಿಜಿಯವರಿಗೆ ಶುಭ ಹಾರೈಸಿದ್ರು. ವರದಿ ರವಿಕುಮಾರ್, ನ್ಯೂಸ್ ಬ್ಯೂರೋ, PrajaPower TV, ಚಿಂತಾಮಣಿ.
ಆ ರೀತಿಯಲ್ಲಿ ಕೊಟ್ಟಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಅನೇಕ ಯೋಜನೆಗಳು ಮತ್ತೆ ಮತ್ತೆ ಹೇಳೋದು ಅದು ಒಳ್ಳೆಯದಲ್ಲ. ಯಾಕಂತ ಹೇಳಿದ್ರೆ, ಇವತ್ತು ಆತ್ಮನಿರ್ಭರ ಒಂದು ಏನು ಯಶಸ್ವಿ ಯೋಜನೆ ಇದೆ. ಆ ಯೋಜನೆಯನ್ನು ನಾವು ಕಳೆದ ಒಂದು ಏನು ಪೆಹಲ್ಗಾಮಲ್ಲಿ ಆದಂಥ ದಾಳಿ, ಕಾಶ್ಮೀರದಲ್ಲಿ ಪೆಹಲ್ಗಾಮ್ ಆದಂಥ ದಾಳಿಯಲ್ಲಿ ಅದಕ್ಕೆ ಮುಂದುವರೆದ ಭಾಗವಾಗಿ ನಮ್ಮ ಕಡೆಯಿಂದ ಆಪರೇಷನ್ ಸಿಂಧೂರ ಮಾಡಿದ್ವಿ. ಆ ಆಪರೇಷನ್ ಸಿಂಧೂರ ಮಾಡಿದಂಥ ಎಲ್ಲ ಏನು ಏನು ಫೈಟ್ಸ್ ಇತ್ತು, ಅವೆಲ್ಲ ನಾವು ಆತ್ಮನಿರ್ಭರ್ ಮುಖಾಂತರ ಮಾಡಿದಂಥ ಒಂದು ವಿಮಾನಗಳಾಗಿತ್ತು. ಅಂದರೆ ಇವತ್ತು ಭಾರತ ಎಷ್ಟು ಮುಂದುವರೆದಿದೆ ಅನ್ನೋದ್ರಲ್ಲಿ ಇವತ್ತೆಲ್ಲ ಜನತೆಗೆ ಗೊತ್ತಾಗ್ತಾ ಇದೆ. ಇವತ್ತು ಅಮೆರಿಕ ಇವತ್ತು ನಮ್ಮನ್ನು ಪದೇ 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 ಇವತ್ತು ನಮ್ಮ ಜೊತೆ ಒಪ್ಪಂದ ಮಾಡ್ಕೊಳ್ಳೋಕ್ಕೆ ಕೇಳ್ಕೊಂಡು ಬರ್ತಾ ಇದೆ. ಅಂದರೆ ಇವತ್ತು ನರೇಂದ್ರ ಮೋದಿ ವಿಶ್ವ ಭಾರತಕ್ಕೆ, ವಿಶ್ವಕ್ಕೆ, ನಮ್ಮ ಭಾರತಕ್ಕೆ ಮತ್ತು ಇಡೀ ಪ್ರಪಂಚಕ್ಕೆ ಮಾದರಿಯಾಗಿದ್ದಾರೆ. ಇವತ್ತು ಏನು ಅವರು ಒಂದು ಏನು ಯೋಗ, ಒಂದು ವಿಶ್ವ ಯೋಗ ದಿನ ಮಾಡಿದ್ರು, ಅದನ್ನು ಇವತ್ತು ಇಡೀ ವಿಶ್ವಾದ್ಯಂತ ಮಾಡ್ತಾ ಇದ್ದಾರೆ. ಅಂದರೆ ಇವತ್ತು ಅವರು ಒಂದು ಅಪಾರವಾದಂಥ ಅವರು ಏನು ದೂರದೃಷ್ಟಿ ಇತ್ತು, ಅದನ್ನೆಲ್ಲ ನಾವು ಮುಂದಿನ ದಿನಗಳಲ್ಲಿ ಎಲ್ಲ.